I am god ಅಂತೇಳಿ ಒಂದು ಕನ್ನಡ ಮೂವಿದ ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ರವಿ ಗೌಡ ಆನಂತರ ವಿಜೇತಾ ಪರೀಕ್ ಅವರ ಈ ಒಂದು ಮೂವಿ ಒಳಗೆ ಮೇನ್ ರೋಲ್ ಒಳಗೆ ಅಭಿನಯಿಸತ್ತಾರು. ಆನಂತರ ಈ ಒಂದು ಮೂವಿದ ಒಂದು ಸ್ಟೋರಿ ಲೈನ್ ನೋಡೋದಾದ್ರೆ ಫಸ್ಟ್ನೇಕ ಒಂದು ಕಾಲೇಜ್ ಸ್ಟೋರಿ, ಕಾಲೇಜ್ ಒಳಗೆ ಲವ್ ಆದಂಥ ಸಂದರ್ಭದಾಗ ಈ ಲವ್ ಅನ್ನ ಮುಂದುವರ್ಸ್ಕೊಂಡು ಹೊಂಟಾರು. ಈ ಹುಡುಗಿಗೆ ಏನರ ಅಂದ್ರ ಹುಡುಗ ರವಿ ಅಂದ್ರೆ ರವಿ ಅವರ ಯಾವುದೇ ಕಾರಣಕ್ಕೆ ಸುಮ್ಮನೆ ಇರೋದಿಲ್ಲ, ಯಾರು ಬೇಕಾದವ್ರಾಗಲಿ ಅವ್ರನ್ನ ಹೊಡೆದಾಕ್ತಾನು. ಅಂದ್ರೆ ಈ ರೀತಿಯಾದ ಕಾನ್ಸೆಪ್ಟ ತನ್ನ ಲವರ್ಗೆ ಏನಂದ್ರೂ ಕೂಡ ಸಹಿಸ್ಕೊಳ್ಳೋದಿಲ್ಲ ಮತ್ತು ಎಲ್ಲ ಕಡೆ ಅಕ್ಕಿ ಜೋಡಿನ ಅಡ್ಡಾಡ್ತಾನು. ಈ ರೀತಿ ಇದ್ದಂಥ ಸಂದರ್ಭದಾಗ ಮನಿ ಮುಂದೆ ಹೋಯ್ಕಸ ಅವ್ರ ಮನ್ಯಾಗನ ಹೋಯ್ಕಸ ಒಂದು ರಿಂಗನ್ನು ಕೂಡ ಹಾಕ್ತಾನು. ಅಂದ್ರೆ ಎಲ್ಲ ಮನ್ಯಾನವ್ರು ಕೂಡ ಗೊತ್ತಾಕೈತಿ. ಎಲ್ಲ ಚಲೋನ ಇತ್ತು, ಚಲೋ ತಮಗೇನ ಲವ್ ಸ್ಟೋರಿ ಹೊಂಟಿತ್ತು. ಅಂದ್ರೆ ಮೂವಿ ಯಾರು ನೋಡ್ತಾರೋ ಅವಾಗನ ಎಂಟ್ರಿ ಆಕೈತಿ ನಮ್ಮ ವಿಲ್ಲನ್ ಅಂದ. ಅಂದ್ರೆ ಮೂವಿ ಒಳಗೆ ಒಬ್ಬ ಸೈಕೋ ವಿಲ್ಲನ್ ಅದಾನು. ಈತನ ಒಂದು ಸೈಕೋ ಮೆಂಟಾಲಿಟಿ ಏನಂದ್ರೆ ಹುಡುಗಿಯರನ್ನ ಕೊಲ್ಲುದು, ಆನಂತರ ಅವರನ್ನ ಒಂದು ದೇಹವನ್ನ ಏನಿರ್ತದಲ್ಲ ಅಲ್ಲೇ ಬೆಂಕಿ ಹಚ್ಚಿ ಸುಟ್ಟ ಬರೋದು. ಅಂದ್ರೆ ಈ ರೀತಿಯಾಗಿ ಅನೇಕ ಹುಡುಗಿಯರನ್ನ ಕೊಂದ ಕಸ ಅವರ ದೇಹವನ್ನ ಸುಟ್ಟ ಕಸ ಬಂದನು. ಇದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಕ ನಮ್ಮ ಆರುಮುಗ ಅವರ ಬಂದಾರು. ಅಂದ್ರೆ ಪೊಲೀಸ್ ರೋಲ್ ಒಳಗೆ ಈ ಒಂದು ಮೂವಿ ಒಳಗೆ ಅಭಿನಯಿಸತ್ತಾರೋ ಆರುಮುಗ ಅವರ. ನೋಡೋಣ ಇವರು ಯಾವ ರೀತಿಯಾಗಿ ಪೊಲೀಸ್ ರೋಲನ್ನು ನಿಭಾಯಿಸ್ತಾರ ಅಂತೇಳಿ. ಆನಂತರ ಒಂದು ಸ್ಟೋರಿ ಏನೈತೆ ಅಂದ್ರೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಆನಂತರ ಈ ಕಡೆ ಒಂದು ಸೈಡ್ ಒಳಗಾದ್ರೆ ಇನ್ನೊಂದು ಸೈಡ್ ಒಳಗ ಒಬ್ಬ ಸೈಕೋಪಾತನ ಒಂದು ಸ್ಟೋರಿ ಅಂತ ಹೇಳ್ಬೋದು. ಆತ ಯಾವ ಕಾರಣಕ್ಕೆ ಸೈಕೋ ಆದ, ಯಾವ ಕಾರಣಕ್ಕೆ ಹುಡುಗಿಯರನ್ನ ಆ ರೀತಿ ಮಾಡತಾನೋ ಅನ್ನೋದನ್ನ ಒಂದು ಮೂವಿ ಒಳಗೆ ನೋಡ್ಕೊತ ನೋಡಿ ನಾವು ತಿಳ್ಕೊಬೇಕಾಕೈತಿ. ಆನಂತರ ಮೂವಿ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆನೂ ಮಾತಾಡ್ಬೇಕಾಯ್ತು. ನಾನು ಅಲ್ಟಿಮೇಟ್ ಲೆವೆಲ್ ಹೋಗಿ ಯೂಸ್ ಮಾಡಿದಾರೆ ಅಂತ ಹೇಳ್ಬೋದು. ಕನ್ನಡ ಒಳಗೆ ಈ ಥರ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದಕ್ಕೆ ನನಗೂ ಒಂಥರ ಅಪ್ರಿಷಿಯೇಷನ್ ಸಿಕ್ತು ಈ ಒಂದು ಈ ಒಂದು ಟ್ರೈಲರ್ನ ರಿವ್ಯೂ ಮಾಡತ್ತನಲ್ಲ ಅಂತೇಳಿ. ಯಾವ ಕಾರಣಕ್ಕಂದ್ರೆ ಚಲೋ ತಮಗೆ ಒಂದು ಎಲ್ಲಿ ಯಾವ ರೀತಿಯಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡ್ಬೇಕಲ್ಲ ಅದೇ ರೀತಿಯಾಗಿ ಬೆಸ್ಟನ್ನು ಆ್ಯಡ್ ಮಾಡಿದಾರೆ ಅಂತ ಹೇಳ್ಬೋದು. ಆನಂತರ ಈ ಒಂದು ಟ್ರೈಲರ್ಗೆ ನನ್ನ ಕಡೆಯಿಂದ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ಫೋರ್ ಸ್ಟಾರ್ನ ಕೊಡ್ತಾನು. ಯಾವ ಕಾರಣಕ್ಕಂದ್ರೆ ಒಂದು ಚಲೋ ಟ್ರೈಲರ್ ಐತಿ, ಆನಂತರ ಒಂದು ಏನೋ ಸ್ಟೋರಿಯನ್ನು ತಿಳಿಸ್ಬೇಕಲ್ಲ ಜನರಿಗೆ ಅದನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಾರು ಒಂದು ಟ್ರ ಒಂದು ಟ್ರೈಲರ್ನ ಮೂಲಕ ಅಂತ ಹೇಳ್ಬೋದು. ಒಂದಷ್ಟು ಟ್ರೈಲರ್ಗಳನ್ನ ನೋಡ್ರೆ ಅರ್ಥ ಆಗೋದಿಲ್ಲ, ಅವಕ್ಕೆ ಅವಕ್ಕೆ ಮತ್ತು ಮೂವಿಗಳಿಗೆ ಕಂಪೇರ್ ಮಾಡ್ರೆ ಭಾಳಷ್ಟು ವ್ಯತ್ಯಾಸ ಇರ್ತೈತಿ. ನೋಡೋಣ ಇದು ಯಾವ ರೀತಿಯಾಗಿರ್ತೈತೆ ಅಂತೇಳಿ. ಬಟ್ ಒಂದು ಟ್ರೈಲರ್ ಒಳಗೆ ನಾವು ಸ್ಟೋರಿ ಲೈನನ್ನು ತಿಳಿಸ್ಕೊಟ್ಟಾರ ಅಂತ ಹೇಳ್ಬೋದು. ಅಂದ್ರೆ ಡೀಟೇಲ್ ಎಕ್ಸ್ಪ್ಲನೇಷನ್ ಟ್ರೈಲರ್ ಅಂತ ಹೇಳ್ಬೋದು. ಎರಡು ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್ ಟ್ರೈಲರ್ ಐತಿ ಟೋಟಲಾಗಿ ಹೇಳ್ಬೇಕಂದ್ರೆ ನಾವು ಅದ್ರೊಳಗೆ ಏನು ಜನರಿಗೆ ತೋರಿಸ್ಬೇಕಲ್ಲ, ಅವರ ಕಡೆಯಿಂದ ಏನು ಸಾಧ್ಯ ಐತಲ್ಲ, ಆನಂತರ ಏನು ಬೆಸ್ಟ್ ಕೊಡ್ಬೇಕಲ್ಲ ಅದನ್ನು ಕೊಟ್ಟಾರ ಅಂತೇಳಿ ನನ್ನ ಅನಿಸಿಕೆ. ಒಂದು ಈ ಒಂದು ಟ್ರೈಲರ್ನ ಕುರಿತಂತೆ ನಿಮ್ಮ ಅನಿಸಿಕೆ ಏನಂತೇಳಿ ಕೆಳಗಡೆ ಕಾಮೆಂಟ್ ಬಾಕ್ಸ್ ಕಾಮೆಂಟ್ ಮಾಡಿರಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಇದೊಂದು ನನಗೆ ಅನಿಸಿಕೆ ಪ್ರಕಾರ ಐ ಆಮ್ ವೇಟಿಂಗ್ ಮೂವಿ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಈ ಥರ ಸೈಕೋಪಾತ್ನು ಮತ್ತು ಈ ಥರ ಒಂದು ಪೊಲೀಸ್ ಸ್ಟೋರಿ, ಆನಂತರ ಒಂದು ಬ್ಯಾಕ್ ಒಳಗೆ ಲವ್ ಸ್ಟೋರಿ, ಈ ರೀತಿ ಎಲ್ಲ ಒಂದು ಹೋಲ್ ಮೂವಿ ಒಳಗಿದ್ರೆ ಅದು ಚಲೋ ಮೂವಿ ಆಗೋ ಚಾನ್ಸ್ ಭಾಳ ಇರ್ತೈತಿ. ಆ ಕಾರಣಕ್ಕೆ ನಾ ಈ ಮೂವಿಗೆ ವೇಟ್ ಮಾಡೋದನ್ನಂತ ಹೇಳ್ಬೋದು. ಇದಾಗಿತ್ತ ಒಂದು ಐ ಆಮ್ ಗಾಡ್ ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.